ನನ್ನ ಪ್ರೀತಿಯ ವೀಕ್ಷಕರೇ, ಜಾಗರ್ ಕಾರು, ಎಲೆಕ್ಟ್ರಿಕ್ ಕಾರು, ಕಾರ್ಗೂ ಮತ್ತು ಈಕೋ ಮತ್ತು ದ್ವಿಚಕ್ರ ವಾಹನಕ್ಕೆ ಆಕ್ಸಿಡೆಂಟ್ ಆಗಿ ಏನು ಒಬ್ಬರು ಇಬ್ಬರು ಒಬ್ಬೊಬ್ಬರು ಸ್ಪಾಟಲ್ಲೇ ತೀರ್ಕೊಂಡ್ರು. ಸರ್, ಇದು ಬಾಡಿ ಕೆಳಗಡೆ ಏನಾದ್ರು ಒಳಗೆ ಏನಾದ್ರು ಸರ್?
ಅಲ್ಲಲ್ಲಿ
ಸರಿ ಸರ್. ಇದು ನಮ್ಮ ಬನ್ನೂರಿನ ಕಾವೇರಿ ಬ್ರಿಡ್ಜ್ ಇದು. ಏನೋ ಈ ಕಡೆ ಸೇತುವೆ ಕಟ್ಟಿದ್ದಾರೆ. ನಾನು ಸುಮಾರು ಸಲ ಮನವಿ ಮಾಡಿದ್ದೀನಿ ನಮ್ಮ ಎಸ್ ಸಿ ಮಾದಪ್ಪನವ್ರಿಗೆ, ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರಾದ, ಸಮಾಜ ಕಲ್ಯಾಣ ಸಚಿವರಾದವರು, ಆದಷ್ಟು ಬೇಗ ಒಂದು ಬ್ರಿಡ್ಜ್ ಓಪನ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮೊನ್ನೆನೂ ಒಂದು ಇಲ್ಲೇ ಎಲ್ಲ ಇದೆ ಸ್ಥಳದಲ್ಲಿ ನೋಡಿ, ಇದೇ ಜಾಗ, ಇದೊಂದು ಕಾರು, ಇದು ಟೆಂಪೋವನ್ನು ಗುದ್ದಿ ಸುಮಾರು 1 ಗಂಟೆ ಟೈಮ್ ಜಾಮ್ ಆಗಿತ್ತು. ನಾನು ಹೇಳ್ತಾನೆ ಇದ್ದೀನಿ ಸರ್, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಸರ್, ಆದಷ್ಟು ಬೇಗ ಒಂದು ಈ ಬ್ರಿಡ್ಜನ್ನು ಓಪನ್ ಮಾಡಿ ಸರ್. ನೋಡಿ, ಎರಡು ಜೀವ ಹೊಂಟೋಯ್ತು ಸರ್. ಸ್ಪಾಟು ಸರ್, ಸ್ಪಾಟು ಅಲ್ಲೇ ತೋರಿಸ್ತೀನಿ ನೋಡಿ ಕಾರು.
ಏನು ಆಕ್ಸಿಡೆಂಟು ಆಗೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಸೇತುವೆ ಅದು ಒಂದು ಕೆಲಸ ಶುರುವಾಗಿ ಒಂದು 10 ವರ್ಷನೇ ಆಯಿತು, ಅದು ಮುಗ್ದಿದೆ.
ಇವರು
ಅದು ಓಪನ್ ಮಾಡಬೇಕು. ಅದು ಓಪನ್ ಮಾಡೋದ್ರಿಂದ ಈ ಥರ ಒಂದಕ್ಕೊಂದು ಕ್ಲಾಸ್ ಆಗಿದೆ ಗಾಡಿಗಳು. ಆ ಕ್ಲಾಸ್ ಆಗಿ ಹಾಂ
ಸ್ಪಾಟ್ ಆಗಿದ್ದಾರೆ, ಒಬ್ರು ತೀರ್ಕೊಂಡಿದ್ದಾರೆ ಸ್ಪಾಟಲ್ಲಿ, ಅಲ್ಲೇ ಸ್ಪಾಟು.
ಅದೇ ಒಬ್ಬರು ಇನ್ನೊಂದು ಗಾಡಿ ಪಾಸ್ ಆಗ್ಬೇಕಾದ್ರೆ ಸ್ವಲ್ಪ ಕಿರಿದಿದೆ ಸೇತುವೆ, ಆ ಥರ ಆಗಿ ಆಕ್ಸಿಡೆಂಟ್ ಆಗಿದೆ, ಒಂದು ಮುಖಾಮುಖಿ ಡಿಕ್ಕಿ ಆಗಿದೆ. ಏನು ಈ ಜಿಲ್ಲಾ ಉಸ್ತುವಾರಿ ಸಚಿವರವರೇ ಬೇಗ ಓಪನ್ ಮಾಡಿಸಿ ಈ ಟ್ರಾಫಿಕ್ಕನ್ನು ಕಮ್ಮಿ ಆಗುತ್ತೆ. ಈ ಒಂದು ಒನ್ ವೇ ಈ ಕಡೆ ಹೋಗೋಕ್ಕೊಂದು ಬರೋಕ್ಕೊಂದು ಆಗುತ್ತೆ. ಅದರಿಂದ ಈ ಥರ ಆಕ್ಸಿಡೆಂಟ್ಗಳು ಆಗ್ತಾ ಇರ್ತವೆ. ಈಗೆಲ್ಲ ಮಳವಳ್ಳಿ, ಮೈಸೂರು, ಕನಕಪುರ ಎಲ್ಲ ಇಲ್ಲಿ ಶನಿವಾರ ಭಾನುವಾರ ಜಾಸ್ತಿ ಹೋಗ್ತವೆ. ಆ ರೀತಿಯಾಗಿ ಈ ಒಂದು ದುರ್ಘಟನೆ ನಡೆದಿದೆ. ಅದು ಈ ಸೇತುವೆ ಮೇಲೆ ಆಗಿರೋದು ಇದೇ ಫಸ್ಟು ಅಂತ ಕಾಣುತ್ತೆ. ಇಷ್ಟು ನೋಡಿಲ್ಲ, ನಾನು ನೋಡಿಲ್ಲ.
ಈ ಥರದ ಲೈಫಲ್ಲಿ ನಾನು ನೋಡೇ ಇಲ್ಲ ಈ ಥರದ್ದು ಫಸ್ಟ್.
ಯಾಕೆಂದ್ರೆ ಬನ್ನೂರು ನಾವು ಹುಟ್ಟಿರೋದ್ರಿಂದ ನೋಡಿಲ್ಲ. ಈಚೆ ಕಡೆ ಆಗಿತ್ತು, ಆದರೆ ಸೇತುವೆ ಮೇಲೆ ಆಗಿರೋದು ಇದೇ ಮೊದಲು. ಆದ್ರೆ ಪಾಪ ಯಾರೋ ಲೇಡಿ ಅಂತ ಹೇಳ್ತಾವ್ರೆ, ಅದು ಇನ್ನೂ ಸ್ಕೂಟ್ರೆಲ್ಲ ಇದಾಗ್ಬಿಟ್ಟಿದೆ.
ಅದೇನೋ ಅದ್ರ ಬಗ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಮಾಹಿತಿನೇ ಇಲ್ಲ ಅದ್ರ ಬಗ್ಗೆ.
ಹಂಗಾಗಿ ಬೇಗ ಎಚ್ಚೆತ್ಕೊಂಡು ಸರ್ಕಾರ ಮತ್ತೆ ಜಿಲ್ಲಾಡಳಿತ ಏನು ಎಚ್ ಸಿ ಮಾದೇವಪ್ಪರು ಇದ್ದಾರೆ, ಅವರು ಕೂಡ ಗಮನ ಹರಿಸಿ ಸೇತುವೆ ಓಪನ್ ಮಾಡಿಸ್ಬೇಕು. ಯಾಕೆ ಅಂತಂದ್ರೆ ಇವ್ರು ರಾಜ್ಯ ಸುತ್ತವ್ರೆ, ಇಲ್ಲಿ ಒಂದು ಸ್ವಲ್ಪ ಕ್ಷೇತ್ರನೂ ನೋಡಬೇಕು, ಸ್ವಲ್ಪ ನೋಡಿ ವ್ಯವಸ್ಥೆ ಮಾಡಬೇಕು. ಮಾದೇವಪ್ಪನವ್ರು ಇದ್ರ ಬಗ್ಗೆ ಗಮನ ಹರಿಸಿ, ಮತ್ತೆ ಅವ್ರ ಮಗ ಸುನಿಲ್ ಬೋಸು ಕೂಡ ಇಬ್ಬರು ಸೇರಿ ಒಂದು ಈ ಕೆಲಸಗಳನ್ನ ಬೇಗ ಮುಗಿಸ್ಬೇಕು. ಯಾಕೆ ಅಂದರೆ ಇದು ಮತ್ತೆ ಕನಕಪುರ ಮತ್ತೆ ಬೆಂಗಳೂರಿಗೆ ಇದು ರೂಟ್ ಇರೋದ್ರಿಂದ ಮತ್ತೆ ವೈಡ್ ಆಗಬೇಕು. ವೈಡ್ ಆಗಿ 4 ವೇ 4 ಲೈನ್ ಆಗಬೇಕಿದು. ವೆಹಿಕಲ್ ಜಾಸ್ತಿ ಇದೆ. ಅದನ್ನು ಕೂಡ ಮಾದೇವಪ್ಪವರು ಏನು ನಿತಿನ್ ಗಡ್ಕರಿ ಅವರು ಅವ್ರ ಗಮನಕ್ಕೆ ತಂದು ಯಾರು ಸಾರ್ವಜನಿಕ ಸಚಿವರು ಅವರೆಲ್ಲ ಮಾಡ್ಕೊಂಡು ವ್ಯವಸ್ಥೆನ ಬೇಗ ಅವಧಿಲೇ ಮಾಡ್ಬೇಕು. ಯಾಕಂದ್ರೆ ಇವ್ರು ಅವಧಿಲಿ ಮಾಡಲಿಲ್ಲ ಅಂದ್ರೆ ಮುಂದೆ ಯಾರು ಮಾಡಲ್ಲ.
ಹಾಗೆ ನೋಡಿ, ಟ್ರಾಫಿಕ್ ಎಲ್ಲಿಂದ ಇಲ್ಲಿವರೆಗೆ ಜಾಮ್.
ಅದರಿಂದ ಇವರು ಮಾದೇವಪ್ಪನವ್ರು ಗಮನ ಹರಿಸ್ಬೇಕು.
ಆಗಿದೆ ಅಂತ ತೋರಿಸ್ತೀನಿ.
ಸ್ವಲ್ಪ ಕ್ಷೇತ್ರ ಬಗ್ಗೆನೂ ಸ್ವಲ್ಪ ಗಮನ ಹರಿಸಿ.
ಇದು ನಮ್ಮ
ಈ ಥರ ಒಂದು ಆಕ್ಸಿಡೆಂಟ್ ಆದರೆ ಬೇರೆ ಕ್ಷೇತ್ರದಲ್ಲಿ ಬಂದು ಅದನ್ನೆಲ್ಲ ನೋಡ್ತಾರೆ. ಇವರೇ ನೋಡೋದಿಲ್ಲ, ಏನಿಲ್ಲ. ಆಯ್ತು, ಗೆದ್ದಾಯ್ತು, ಹೋದಾಯ್ತು.
ರೋಡ್ ಮಧ್ಯೆ ಆಕ್ಸಿಡೆಂಟ್ ಆದ್ರೆ ಎಷ್ಟು ಸಮಸ್ಯೆ ಉಂಟಾಗುತ್ತೆ ಅಂತ ನೋಡ್ಕೊಳ್ಳಿ ಸರ್.
ಏನಾದ್ರೂ ತಿರ್ಗಿ ನೋಡ್ತಾ ಇಲ್ಲ. ಅದೇನೋ ನರಸೀಪುರ ಅಂದ್ರೆ ಇವ್ರಿಗೆ ಯಾಕೋ ಅಲರ್ಜಿ ಅಂತ ಕಾಣುತ್ತೆ. ದಯಮಾಡಿ ಈ ಕಡೆ ಗಮನ ಹರಿಸ್ಬೇಕು. ಗಮನ ಹರಿಸಿ ಈ ಥರ ಒಂದ್ ಸ್ವಲ್ಪ ವ್ಯವಸ್ಥೆ
ಹೋಗ್ಬೇಡಿ, ಒಂದ್ ಲೈನ್, ಒಂದ್ ಲೈನು ಪೊಲೀಸ್ ಹಿಡ್ಕೋತಾರಲ್ಲಿ, ಒಂದ್ ಲೈನ್ಗೆ ಹೋಗಿ. ಎಲೆಕ್ಟ್ರಿಕ್ ಕಾರು ಜಾಗ್ವಾರ್ ಮತ್ತು ದ್ವಿಚಕ್ರ ವಾಹನ ಸ್ಕೂಟ್ರು ಮತ್ತು ಈಕೋ ಕಾರು ಮೂರಕ್ಕೆ ಡಿಕ್ಕಿಯಾಗಿ ಸ್ಥಳದಲ್ಲೇ ಒಬ್ಬರು ಅಲ್ಲೇ ತೀರ್ಕೊಂಡ್ರು. ಮತ್ತು ಏನೋ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ವರೆಗೂ ರೋಡೆಲ್ಲ ಜಾಮ್ ಆಗಿದೆ. ಇದು ಮೈಸೂರು ಬನ್ನೂರು ಮಳವಳ್ಳಿ ರೋಡು. ನಮ್ಮ ಕಾವೇರಿ ಬ್ರಿಡ್ಜ್ ಎದುರೇ ಮಧ್ಯದಲ್ಲೇ ಆಕ್ಸಿಡೆಂಟ್ ಆಗಿರೋದು. ಮತ್ತು ಪಕ್ಕದಲ್ಲಿ ಒಂದು ಬ್ರಿಡ್ಜ್ ಕಟ್ಟಿದ್ದಾರೆ, ಅದು ಒಂದು ಉದ್ಘಾಟನೆ ಆಗಿಬಿಟ್ರೆ ಈ ಥರ ಸಮಸ್ಯೆ ಉಂಟಾಗೋದಿಲ್ಲ. ಯಾಕಡೆ ಒನ್ ವೇ ಆಗೈತಿದೆ. ಅದರಿಂದ ನೋಡಿ ಎಲ್ಲ ಫುಲ್ಲು ಜಾಮ್ ಆಗಿದೆ ಇದು ರೋಡು. 2-2 ಕಿಲೋಮೀಟ್ರ್ 3-3 ಕಿಲೋಮೀಟ್ರ್ ಗಂಟನೂ 4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ಗಂಟನೂ ಜಾಮ್ ಆಗಿದೆ ಇದು. ಹಾಗೆ ನೋಡಿ ತೋರಿಸ್ತೀನಿ.